Sirsi Haveri ಹೆದ್ದಾರಿಯ ಕಾಮಗಾರಿಗಳ ತೊಡಕು ನಿವಾರಣೆ ಆಗಿದ್ದರೂ ರಸ್ತೆ ಕಾಮಗಾರಿಯಲ್ಲಿ ಬೇಜವಾಬ್ದಾರಿ ತೋರಿರುವ ಗುತ್ತಿಗೆ ಪಡೆದುಕೊಂಡಿರುವ ಅಮ್ಮಾಪುರ ಕನ್ಸ್ಟ್ರಕ್ಷನ್ ಕಂಪನಿಗೆ 5 ದಿನಗಳ ಕಾಲ ಗಡುವು ಕೊಡುತ್ತಿದ್ದು, ರಸ್ತೆಯಲ್ಲಿನ ಗುಂಡಿಗಳನ್ನು ಮುಚ್ಚದಿದ್ದರೆ ಕಂಪನಿಯ ಮೇಲೆ ಬೆಂಗಳೂರಿನ ಉಚ್ಚ ನ್ಯಾಯಾಲಯದಲ್ಲಿ ಪಿಐಎಲ್ ಹಾಕುವುದರ ಜೊತೆಗೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲಾಗುತ್ತದೆ ಎಂದು ಬಿಜೆಪಿ ಮುಖಂಡ, ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಹೇಳಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗುತ್ತಿಗೆ ಪಡೆದುಕೊಂಡಿರುವ ಅಮ್ಮಾಪುರ ಕಂಪನಿಯು ಮಾನ ಮರ್ಯಾದೆ ಬಿಟ್ಟು ಕೆಲಸ ಮಾಡುತ್ತಿದೆ. ಈ ಕಂಪನಿ ಮಾಡುತ್ತಿರುವ ತಪ್ಪಿನಿಂದ ಎಲ್ಲ ಜನಪ್ರತಿನಿಧಿಗಳ, ಸರ್ಕಾರದ ಮಾನವನ್ನು ಕಳೆಯುತ್ತಿದೆ. ಸಂಸದರು ಹಲವು ಬಾರಿ ಕರೆದು ಮಾತನಾಡಿ ತಕ್ಷಣ ಗುಂಡಿ ಮುಚ್ಚಬೇಕೆಂದು ಆದೇಶವನ್ನ ನೀಡಿದ್ದಾರೆ. ಸಂಸದ ಕಾಗೇರಿ, ಶಿರಸಿಯ ಶಾಸಕ ಭೀಮಣ್ಣ ನಾಯ್ಕ ಅವರು ಈ ಕುರಿತಾಗಿ ಮಾತನಾಡಿದ್ದಾರೆ. ಸಂಸದರ, ಶಾಸಕರ ಮಾತಿಗೆ ಮತ್ತು ಜನರ ಕಷ್ಟಕ್ಕೆ ಈ ಕಂಪನಿಯು ಸ್ಪಂದಿಸುತ್ತಿಲ್ಲ. ಇಷ್ಟು ದಿನಗಳ ಕಾಲ ಈ ಸಮಸ್ಯೆಯನ್ನ ಅನುಭವಿಸಿದ್ದೇವೆ ಎಂದು ಹೇಳಿದರು.
ಅಮ್ಮಾಪುರಂ ಕನ್ಸ್ಟ್ರಕ್ಷನ್ ಎನ್ನುವಂತಹ ಕಂಪನಿ ಬಹಳ ನಾಟಕ ಮಾಡ್ತಾ ಇದೆ. ಈ ಕಂಪನಿಗೆ ಯಾವುದೇ ಮಾನ, ಮರ್ಯಾದೆ, ನಿಯತ್ತು ಇದು ಯಾವುದು ಕೂಡ ಇಲ್ಲ ಇನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ. ಮತ್ತೆ ಈ ಕಂಪನಿ ಮಾಡುವಂಥ ತಪ್ಪಿನಿಂದಾಗಿ ಎಲ್ಲ ಜನಪ್ರತಿನಿಧಿಗಳ, ಸರ್ಕಾರದ, ಎಲ್ಲರ ಮಾನ ಕಳೆಯುವಂತಹ ಕೆಲಸ ಮಾಡ್ತಾ ಇದ್ದಾರೆ. ತಮ್ಗೆ ಗೊತ್ತಿದ್ದ ಹಾಗೆ ನಮ್ಮ ಸಂಸದರು ಹಲವಾರು ಬಾರಿ ಅವರಿಗೆ ಕರೆದು ಮಾತನಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ನೇರವಾಗಿ ಅವರಿಗೆ ತಕ್ಷಣ ಗುಂಡಿ ಮುಚ್ಚಬೇಕು ಅಂತ ಹೇಳಿ ಆದೇಶವನ್ನು ಕೂಡ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಶಿರಸಿಯ ಶಾಸಕರಾದಂತಹ ಭೀಮಣ್ಣ ನಾಯಕರವರು ಅವರು ಕೂಡ ಅವರ ಆಫೀಸಿಗೆ ಕರೆಸಿ ಮಾತನಾಡಿ ತಕ್ಷಣ ಗುಂಡಿ ಮುಚ್ಚುವಂತಹ ಕಾರ್ಯವನ್ನು ಮಾಡಿ ಅಂತ ಹೇಳಿದ್ದಾರೆ. ಆದರೂ ಕೂಡ ಶಾಸಕರ ಮಾತಿಗೂ ಕೂಡ ಈ ಕಂಪನಿ ಬೆಲೆ ಕೊಡ್ತಾ ಇಲ್ಲ, ಸಂಸದರ ಮಾತಿಗೂ ಕೂಡ ಬೆಲೆ ಕೊಡ್ತಾ ಇಲ್ಲ, ಜನರ ಮಾತಿಗೂ ಕೂಡ ಬೆಲೆ ಕೊಡ್ತಾ ಇಲ್ಲ, ಯಾರ ಕಷ್ಟ ಕೂಡ ಸ್ಪಂದಿಸ್ತಾ ಇಲ್ಲ ಅನ್ನುವಂಥದ್ದನ್ನ ಹೇಳಲೇಬೇಕಾಗ್ತದೆ.
ಜೊತೆಗೆ ಕಂಪನಿಯನ್ನ ದೇಶಾದ್ಯಂತ ಬ್ಲಾಕ್ ಲಿಸ್ಟ್ಗೆ ಸೇರಿಸಲು ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿಗೆ ಪತ್ರ ಬರೆದು ಹೋರಾಟ ಮಾಡಿಯೇ ಸಿದ್ಧ ಎಂದ ಅವರು, ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗೆ ಶಿವಕುಮಾರ್ ಅವರಿಗೆ ಕೇಳಿದ್ರೆ ಅವರು ರಸ್ತೆ ಗುಂಡಿ ಮುಚ್ಚುವ ಫೋಟೋ ಕಳಿಸ್ತಾರೆ. ಆದರೆ ಅಲ್ಲಿ ಕೇವಲ ಕಣ್ಣು ಕಟ್ಟುವ ಕೆಲಸ ನಡೆದಂತೆ ಭಾಸವಾಗುತ್ತದೆ. ಕಂಪನಿಯು ರಸ್ತೆ ಗುಂಡಿ ಮುಚ್ಚುತ್ತಿರುವ ಹಳೆಯ ಫೋಟೋವನ್ನೇ ತೋರಿಸಿ ಎಲ್ಲರನ್ನ ನಂಬಿಸುವ ಕೆಲಸ ಮಾಡುತ್ತಿರುವಂತೆ ಕಾಣುತ್ತಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಪದೇ ಪದೇ ಫೋನ್ ಮಾಡ್ತಾ ಇದ್ದಾರೆ, ಮುಚ್ತೇವೆ ನಾವು ಅಂತ ಹೇಳ್ತಾರೆ. ಅಂದ್ರೆ ಎಲ್ಲರಿಗೂ ಕೂಡ ಇವರು ಮೋಸ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಸಂಸದರು ಕೇಳಿದ ಕೂಡಲೇ ಯಾವುದೋ ಒಂದು ಹೊಂಡ ಮುಚ್ಚಿ ಒಂದು ಸ್ವಲ್ಪ ಮಾಡ್ದಂಗೆ ಮಾಡಿ ಫೋಟೋ ಕಳಿಸೋದು. ಅಲ್ಲಿ ಹೈವೇ ಅಥಾರಿಟಿಯ ಶಿವಕುಮಾರ್ ಅವರು ಹೊನ್ನಾವರದಲ್ಲಿ ಇರ್ತಾರೆ, ಅವ್ರಿಗೂ ಕೂಡ ಹೇಳುವಂಥದ್ದು. ಅಧಿಕಾರಿಗಳಿಗೆ ಯಾವುದೋ ಒಂದು ಫೋಟೋ ತೋರಿಸಿ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿ ಕಣ್ಣು ಒರೆಸುವಂಥ ಕೆಲಸ ಮಾಡುವಂಥದ್ದು. ಇಲ್ಲಿ ಏನಾಗಿದೆ ಅಂತಂದರೆ, ಈ ಮೀನು ಮಾರ್ಕೆಟಿಂದ, ಫಿಶ್ ಮಾರ್ಕೆಟಿಂದ, sirsi ನೀಲೇಕಣಿ ಫಿಶ್ ಮಾರ್ಕೆಟ್ನಿಂದ ನಾಲ್ಕರ ಕತ್ರಿವರೆಗೂ ಕೂಡ ಬಹುಶಃ 40-50 ಕಿಲೋಮೀಟರ್ ರಸ್ತೆ ಇರ್ಬೋದು. ಅದೆಲ್ಲವೂ ಕೂಡ ಈ ಅಮ್ಮಾಪುರ ಕನ್ಸ್ಟ್ರಕ್ಷನ್ ವ್ಯಾಪ್ತಿಗೆ ಬರ್ತದೆ. ಅದರಲ್ಲಿ ಒಂದು 30% ರಸ್ತೆ ಹೊಂಡನೇ ಆಗಿಬಿಟ್ಟಿದೆ. 1 ಕಿಲೋಮೀಟರ್ 2 ಕಿಲೋಮೀಟರ್ ಅಲ್ಲ, ಅವ್ರು ಮೇಂಟೆನೆನ್ಸನ್ನು ಮಾಡಲೇ ಇಲ್ಲ. ಹಲವಾರು ಬಾರಿ ಮನವಿ ಮಾಡಿದ್ರು ಕೂಡ ಮೇಂಟೆನೆನ್ಸ್ ಮಾಡಿಲ್ಲ. ಎಲ್ಲ ಒಂದು ಕಡೆ ಇವ ನಾವು ಕುಗ್ದಾದ ತಕ್ಷಣ ಚಿಪಿಎಲ್ ಮಾಡ್ತಾರೆ. ಚಿಪಿಎಲ್ ಆದಮೇಲೆ ಅಲ್ಲಿ ಎಕ್ಕಂಬಿ ಹೊಂಡ ಹಾಗೆ ಇರ್ತದೆ, ಇಸ್ಲೂರು ಹೊಂಡ ಹಾಗೆ ಇರ್ತದೆ. ಮುಂದೆ ಹಾವೇರಿ ಹೋಗಬೇಕಾದ್ರೆ ಎಲ್ಲ ಹೊಂಡವೂ ಕೂಡ ದಾಸನಕೊಪ್ಪದ ಹೊಂಡ ಹಾಗೆ ಇರ್ತದೆ. ಇದು ನಮ್ಮ ಪ್ರಮುಖವಾದಂತಹ ಸಮಸ್ಯೆ ಆಯಿತು. ಈಗ ಅವ್ರೇನು ಹೇಳ್ತಾರೆ ಅಂತಂದರೆ, ನಾವು ಕೇಳಿದ ಕೂಡಲೇ ನಮ್ಮ ಫಾರೆಸ್ಟ್ ಕ್ಲಿಯರೆನ್ಸ್ ಇರಲಿಲ್ಲ ಅಂತ ಹೇಳ್ತಾರೆ. ನಮ್ಮ ಹೆಮ್ಮೆಯ ಸಂಸದರಾದಂತಹ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಂಸದರಾದ ಮೇಲೆ ಈ ಹೈವೇ ಕಾಮಗಾರಿಯ ಸಂಬಂಧಪಟ್ಟಂತಹ ಏನೇನು ತೊಡಕಿತ್ತೋ ಆ ತೊಡಕನ್ನೆಲ್ಲವನ್ನೂ ಕೂಡ ನಿವಾರಣೆ ಮಾಡಲಿಕ್ಕೆ ಬಹಳಷ್ಟು ಪರಿಶ್ರಮ ಪಟ್ಟಿದ್ದಾರೆ.
ಕಳ್ಳನಿಗೊಂದು ಪಿಳ್ಳೆನವ ಎಂಬಂತೆ ಫಾರೆಸ್ಟ್ ಕ್ಲಿಯರೆನ್ಸ್ ಎನ್ನುವ ನೆಪವನ್ನ ಒಡ್ಡಿ ತಮ್ಮ ಕೆಲಸದಿಂದ ತಪ್ಪಿಸಿಕೊಳ್ಳುತ್ತಿದ್ದಾರೆ. ಅರಣ್ಯ ಪ್ರದೇಶವಿರದ ನಗರ ಪ್ರದೇಶದಲ್ಲಿಯೂ ಸಹ ಕೆಲಸ ಮಾಡುತ್ತಿಲ್ಲ ಎಂದು ಆರೋಪಿಸಿ ಪಕ್ಷಾತೀತವಾಗಿ ಮಾತನಾಡುತ್ತಿದ್ದು, ರಸ್ತೆ, ಆಸ್ಪತ್ರೆ, ಬಸ್ ಸ್ಟ್ಯಾಂಡ್ನಂತಹ ಸಾರ್ವಜನಿಕ ಮೂಲಭೂತ ವಿಷಯಗಳಲ್ಲಿ ಎಲ್ಲಾ ಪಕ್ಷಗಳು ಒಂದೇ. ನಾವು ನಾಗರಿಕರ ಪರವಾಗಿ ಮಾತನಾಡುತ್ತಿದ್ದೇವೆ ವಿನಃ ಪಕ್ಷದ ಪರವಾಗಿ ಮಾತನಾಡುತ್ತಿಲ್ಲ. ಇದು ನಮ್ಮ ನೇರವಾದ ಎಚ್ಚರಿಕೆ ಎಂದು ಹೇಳಿದರು.
ಇತ್ತೀಚೆಗೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಫಾರೆಸ್ಟ್ ಕ್ಲಿಯರೆನ್ಸ್ ಕೂಡ ಮಾಡಿಕೊಟ್ಟಿದ್ದಾರೆ. ತಮಗೆಲ್ಲರಿಗೂ ಕೂಡ ಈ ಪ್ರತಿಯನ್ನು ಕೊಡ್ತೇನೆ, ಬಹುಶಃ ತಮ್ಮ ಗಮನಕ್ಕೆ ಇರಬಹುದು. ಹಾಗೆ ಅಂದರೆ ಕೇವಲ ಫಾರೆಸ್ಟ್ ಕ್ಲಿಯರೆನ್ಸ್ ಒಂದೇ ಅಲ್ಲ, ಮತ್ತೇನೇನು ಸಮಸ್ಯೆಗಳಿದೆಯೋ ಅದೆಲ್ಲದಕ್ಕೂ ಕೂಡ ಅವರು ಸಹಾಯ ಮಾಡಿದ್ದಾರೆ. ಅವರಿಗೆ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ಬಯಸಿದ್ದಾರೆ. ಮತ್ತು ಬೇಗ ಕಾಮಗಾರಿ ಮುಗಿಲಿಕ್ಕೆ ಏನೇನು ಬೇಕೋ ಎಲ್ಲವನ್ನು ಕೂಡ ಮಾಡಿಕೊಡ್ತಾ ಇದ್ದಾರೆ. ಹಲವಾರು ಬಾರಿ ಪರಿಪರಿಯಾಗಿ ಅವರಿಗೆ ಹೇಳಿದ್ದಾರೆ. ಕೇವಲ ಸಂಸದರು ಅಂತಲ್ಲ, ನಾನು ಆಗಲೇ ಹೇಳಿದಾಗೆ ಶಾಸಕರು ಕೂಡ ಹೇಳಿದ್ದಾರೆ. ಯಾರು ಹೇಳಿದ್ರು ಕೂಡ ಕಂಪನಿಯವರು ಯಾರ ಮಾತಿಗೂ ಕೂಡ ಅವರು ಬೆಲೆ ಕೊಡುವಂಥ ಕೆಲಸ ಮಾಡ್ತಾ ಇಲ್ಲ. ಹಿಂದೆ ನಾವು ನೀಲೇಕಣಿ ವಿಚಾರವಾಗಿ ಧ್ವನಿ ಎತ್ತಿದ್ವಿ. RNS ಕಂಪ್ನಿಯವರು ನಾವು ಹೇಳಿದ ಮೇಲೆ ಅವ್ರು ಹೇಳಿದ್ರು, ಮಳೆ ಇದ್ದಾಗ ನಾವು ಸಂಪೂರ್ಣವಾಗಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಒಂದು ಮಷಿನ್ ಇಲ್ಲೇ ಇಟ್ಟಿರ್ತೇವೆ ನಾವು, ಕೊಳಗಿಬೀಸ್ ಹತ್ರ ಲೆವೆಲಿಂಗ್ ಮಷಿನ್ ಇರುತ್ತೆ, ನೀವು 3 ದಿವಸಕ್ಕೊಂದ್ಸಲ ನಾವು ಲೆವೆಲಿಂಗ್ ಹೊಡೆದು ದೊಡ್ಡ ಹೊಂಡ ಇಲ್ದಿರೋ ಥರ ಮಾಡಿಕೊಡ್ತೇವೆ. ಈ ಮಳೆಗಾಲ ಮುಗಿದ ತಕ್ಷಣ ಯಾವ ಕಾರಣಕ್ಕೂ ನಾವು ಕೆಲಸ ನಿಲ್ಲಿಸೋದಿಲ್ಲ. ಅಲ್ಲಿ ಕತಗಾಲ ಹತ್ರ ಒಂದು 4-5 ಕಿಲೋಮೀಟರ್ ಕೆಲಸ ಪೆಂಡಿಂಗ್ ಇದೆ, ಮತ್ತು ನೀಲೇಕಣಿ 1 ಕಿಲೋಮೀಟರ್ ಕೆಲಸ ಪೆಂಡಿಂಗ್ ಇದೆ, ಆ ಕರೆಂಟ್ ಕಂಬ ಶಿಫ್ಟ್ ಆಗಬೇಕು, ಅದೆಲ್ಲವನ್ನು ಕೂಡ ನಾವು ಮುಗಿಸ್ಕೊಡ್ತೇವೆ ಅಂತ ನಾವು ಹೇಳಿದ್ದೇವೆ. ಇದು ಒಂದು ವಿಚಾರ ನಮ್ಗೆ ಗೊತ್ತಿದ್ದ ಹಾಗೆ. ನಾವೀಗ ಏನು ಹೇಳ್ತಾ ಇದ್ದೇವೆ ಅಂತಂದರೆ, ನಿಮ್ಮ ಅಮ್ಮಾಪುರಂ ಕನ್ಸ್ಟ್ರಕ್ಷನ್ ಕಂಪನಿ ಏನಿದೆ ಅವ್ರಿಗೆ ನಾವು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಏನು ಎಚ್ಚರಿಕೆ ಕೊಡ್ತಾ ಇದ್ದೇವೆ ಅಂತಂದರೆ, ನಾವು
ನಿವೃತ್ತ ಇಂಜಿನಿಯರ್ ವಿಎಂ ಭಟ್ ಮಾತನಾಡಿ, ಕುಮಟಾ ತಡಸ ರಸ್ತೆಯ ಅವ್ಯವಸ್ಥೆಯ ಕುರಿತು ವಿವರಿಸಿ, ಕುಮಟಾ ತಡಸ ರಸ್ತೆಯು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರುವ ರಸ್ತೆಯಾಗಿದೆ. ಜನರು ಈಗಾಗಲೇ ಹುಬ್ಬಳ್ಳಿ ರಸ್ತೆಯಲ್ಲಿ ಸಂಚರಿಸುವುದನ್ನು ಬಿಟ್ಟು ಬೇರೆ ಮಾರ್ಗದಲ್ಲಿ ಸಂಚರಿಸುತ್ತಿದ್ದಾರೆ. ರಾಜ್ಯ ಹೆದ್ದಾರಿಯಾಗಿರುವ ಕುಮಟಾ ತಡಸ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಯನ್ನಾಗಿ ಮಾಡಬೇಕೆಂದು ವಿನಂತಿಸಿದರು.
ಯಾರು ಈಗ ಕಳೆದ 2-3 ವರ್ಷದಿಂದ ಮೇಂಟೆನೆನ್ಸ್ ಬಿಡಲಿ, ಆ ಕಡೆ ರೋಡಿನ ಗುಂಡಿ ಇರುವುದು ಯಾವುದನ್ನು ಸಹಿತ ಮುಚ್ಚುತ್ತಾ ಇಲ್ಲ. ಪ್ರತಿನಿತ್ಯ ಓಡಾಡೋರಿಗೆ ಸಹಸ್ರಾರು ವೆಹಿಕಲ್, ಈಗ ಹಾಲಪ್ಪಣ್ಣವ್ರು ಹೇಳ್ದಂಗೆ ಸಾವಿರ ಅಲ್ಲ, ಹೆಚ್ಚಾಗಿ ಒಂದು 5-6 ಸಾವಿರ ವೆಹಿಕಲ್ಗಳು ಪ್ರತಿ ದಿವಸ ಓಡಾಡುವಂಥದ್ದು. ಹಾಗೆ ಹುಬ್ಳಿ ರೋಡು ಇವತ್ತಿಗೆ ನಮಗೆ ಒಂದು ಆರ್ಥಿಕವಾಗಿ ಸಿರ್ಸಿಗೆ ಆರ್ಥಿಕ ಒಂದು ಮತ್ತು ನಮ್ಮಲ್ಲಿ ಒಂದು ಬೆಳವಣಿಗೆಗೆ ಹುಬ್ಳಿ ರೋಡು ಭಾಳ ಮುಖ್ಯವಾದಂಥದ್ದು.
ಅವ್ರು ಹೇಳೋ ಲೆಕ್ಕದಾಗ 100 ಕೋಟಿ ರೂಪಾಯಿ ಹೋಗ್ತೈತಿ ಎಕ್ಸ್ಟ್ರಾ, 100 ಕೋಟಿ ಒಂದು ವರ್ಷಕ್ಕೆ.
ಆ ರೋಡನ್ನೇ ಇವತ್ತು ನಾವು ಕಂಪ್ಲೀಟಾಗಿ ಬಂದಾಗಿರುವಂಥ ಒಂದು ಸ್ಥಿತಿಯಲ್ಲಿ ನಾವಿದ್ದೇವೆ. ಯಾಕೆಂದರೆ ಸಿರ್ಸಿಯಿಂದ ಹುಬ್ಳಿ ಹೋಗಬೇಕು ಆದರೆ ಆಲ್ಟರ್ನೇಟಿವ್ ರೋಡ್ಗಳು ಸರಿಯಾಗಿ ಯಾವುದೂ ಇಲ್ಲ. ಈಗ ಯಾವುದೇ ಒಂದು ರೋಡಲ್ಲಿ ಹೋಗಬೇಕು ಅಂದರೂ ಸುತ್ತಾಕಿ ಹೋಗುವಂಥದ್ದು, ಇದೆಲ್ಲ ನಾವು ದಿನನಿತ್ಯದ ಗೋಳು. ದಿನನಿತ್ಯ ಶಾಲೆ ಹುಡುಗರು ಇರ್ಬೋದು ಅಥವಾ ಪೇಷಂಟ್ಗಳಿರ್ಬೋದು, ಯಾರೇ ಓಡಾಡೋದಾದ್ರೂ ಆಗುವಂಥದ್ದಲ್ಲ. ಇವತ್ತು ನಾವು ಆ ಗುತ್ತಿಗೆದಾರರನ್ನು ಬಂದ್ ಮಾಡೋದಕ್ಕಿಂತನೂ ಈಗ ಆ ರೋಡನ್ನು ಹೆಂಗೆ ಇವ್ರು ಮೇಂಟೈನ್ ಮಾಡಬೇಕು ಅನ್ನುವಂಥದ್ದನ್ನು ಅವರು ಯೋಚನೆ ಮಾಡಬೇಕು. ಯಾಕಂದರೆ ಮಾನವೀಯತೆ ಒಂದು ದೃಷ್ಟಿಯಿಂದ ಇವತ್ತು ಸಂಸದರು ಕಂಪ್ಲೀಟಾಗಿ ಎಲ್ಲ ವ್ಯವಸ್ಥೆಯನ್ನು ಅವ್ರಿಗೆ ಮಾಡಿಕೊಟ್ರೂ ಸಹಿತ ಈ ಗುತ್ತಿಗೆದಾರರು ನಮ್ಮ ಕೈಗೆ ಸಿಗ್ತಾ ಇಲ್ಲ. ಈಗ ಕೇಳಿದ್ರೆ ಹಾರಿಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಒಂದಿಷ್ಟು ಗೊಂದಲಗಳು ಜನರಲ್ಲಿ ಈಗ ಮೂಡಿದೆ. ಇವತ್ತು ಅನಂತಮೂರ್ತಿ ಅವರು ಇವತ್ತು ಕರೆದಿರೋ ಉದ್ದೇಶನೂ ಅದಕ್ಕೆ. ಜನರಲ್ಲಿ ಕೆಲವೊಂದು ಗೊಂದಲ ಇದೆ. ಇದನ್ನು ಯಾರು ಸರಿಪಡಿಸಬೇಕು, ಯಾರು ಮಾಡಬೇಕು ಅನ್ನುವಂಥದ್ದು ಇವತ್ತು ಜನರಲ್ಲಿ ಗೊಂದಲ ಇದೆ. ಗುತ್ತಿಗೆದಾರರು ನೇರವಾದ ಹೊಣೆಯನ್ನು ಇದಕ್ಕೆ ಹೊರಬೇಕಾಗ್ತದೆ. ಈಗ ಈ ಒಂದು ಹೈವೇ ಇದಕ್ಕೆ ಇವ್ರಿಗೆ ಟೆಂಡರ್ ಆಯಿತು, ಆದ್ರೆ ಆಲ್ಟರ್ನೇಟಿವ್ ರೋಡಿನ ವ್ಯವಸ್ಥೆಯನ್ನಾದರೂ ಇವ್ರು ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ಆ ರಸ್ತೆಯನ್ನು ಸುರುಳಿತು ಓಡಾಡಲಿಕ್ಕೆ ಇವರು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾದಂಥ ಜವಾಬ್ದಾರಿ ಅವರಿಗಿತ್ತು. ಅದನ್ನು ಮಾಡ್ತಾ ಇಲ್ಲ. ಈಗ ಅದಕ್ಕೆ ಮುಂದೆ ಏನು ಉಗ್ರವಾದ ಹೋರಾಟವನ್ನು ನಾವು ಕೈಗೊಳ್ತೇವೆ. ಯಾಕಂದರೆ ಆ ರೋಡಲ್ಲಿ ನಾವು ದಿನನಿತ್ಯ ಓಡಾಡುವಂಥವ್ರು. ಈ ಆ ರೋಡಲ್ಲಿ ಇವರು ಸರಿಯಾಗಿ ಮಾಡಿಕೊಟ್ಟಿಲ್ಲ ಆದರೆ ನಾವು ಉಗ್ರವಾದಂಥ ಹೋರಾಟವನ್ನು ನಾವು ಮುಂದೆ ಯಾವ ರೀತಿಯಲ್ಲಿ ಇಳಿಬೇಕು ಅನ್ನುವಂಥ ನಿಮ್ಮಂಥ ಮಾಧ್ಯಮ ಮಿತ್ರರ ಒಂದು ಸಹಕಾರದೊಂದಿಗೆ ನಾವು ಮುಂದುವರಿತೇವೆ.
ಇನ್ನು ಸಾವಿರಾರು ವಾಹನಗಳು ಓಡಾಡುವ ಈ ರಸ್ತೆಯು ಶಿರಸಿಯಲ್ಲಿ 5 ಕಿಲೋಮೀಟರ್, ಯಲ್ಲಾಪುರದಲ್ಲಿ 45 ಕಿಲೋಮೀಟರ್ ಮತ್ತು ಶಿಗ್ಗಾವಿ ಕ್ಷೇತ್ರದಲ್ಲಿ 10 ಕಿಲೋಮೀಟರ್ನ ಹಂಚಿಕೊಂಡಿದೆ. ಖಾನಾಪುರ ತಾಳಗುಪ್ಪ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಯನ್ನಾಗಿಸಲು ಅನುಮತಿ ದೊರೆತಿದೆ. ಹಾಗೆಯೇ ಕುಮಟಾ ತಡಸ ರಸ್ತೆಯು ರಾಷ್ಟ್ರೀಯ ಹೆದ್ದಾರಿಯಾದರೆ ಶಿರಸಿ, ಯಲ್ಲಾಪುರ ಮತ್ತು ಶಿಗ್ಗಾವಿ ಕ್ಷೇತ್ರಗಳು ಆರ್ಥಿಕವಾಗಿ ಬೆಳವಣಿಗೆ ಹೊಂದುತ್ತವೆ. ಕೂಡಲೇ ತುರ್ತು ದುರಸ್ತಿಯನ್ನ ಮಾಡಿ ರಾಷ್ಟ್ರೀಯ ಹೆದ್ದಾರಿಯನ್ನಾಗಿಸಬೇಕೆಂದು ಆಗ್ರಹಿಸಿದರು. ಈ ವೇಳೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹಾಲಪ್ಪ ಜಕ್ಕಣ್ಣವರ್, ನಿವೃತ್ತ ಆರ್ಟಿಒ ಜಿಎಸ್ ಹೆಗಡೆ, ಮಹೇಂದ್ರ ಸಾಲೇಕೊಪ್ಪ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.